ನನ್ನ ಹೆಸರು ಮಂಜುಳಾ ಅಂತ, ನಾ ಹಳೆಕೋಟೆ ನಮ್ದು. ನಾನು ಸಾವಿರ ಅವ್ರ ಹತ್ರ ಒಂದು ಲಕ್ಷದ ಒಂದ್ ಲಕ್ಷ ನಾನ್ ತಗೊಂಡೆ, ಇಪ್ಪತ್ತು ಸಾವಿರ ನನ್ನ ಅಳಿಯನಿಗೆ ತೆಕ್ಕೊಟ್ಟಿದ್ದೀನಿ. ಅಳಿಯನ ತೆಕ್ಕೊಟ್ಟು ನಾನೇನ್ ಮಾಡಿದೆ, ಒಂದು ಎರಡು ವರ್ಷ ಆಯ್ತು ಇವಾಗ ಅಕ್ಟೋಬರ್ ಅಲ್ಲಿ ತಗೊಂಡೋಗಿ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ದೀನಿ ನಾನು. ಅಕ್ಕ ನನಗೆ ಬಡ್ಡಿ ಕಟ್ಟಕ್ಕಾಗಲ್ಲ, ನಾನು ಬರೋ ಅಂದ್ರೆ ಒಂದು ಆರು ಏಳು ತಿಂಗಳು ನಿಲ್ಸಿದ್ದೆ, ವಾರ ವಾರದ ಹಾಕ್ತಾ ಇದ್ದೆ, ಹತ್ತತ್ತು ಸಾವಿರ ರೂಪಾಯಿ ಹಾಕೋದು ನನಗೆ ಸ್ವಲ್ಪ ಕಷ್ಟ ಆಯ್ತು, ನಾನು ಕಟ್ಲಿಲ್ಲ. ಅವಾಗ ಏನ್ ಮಾಡಿದೆ, ನಂದು ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ತಗೊಂಡೋಗಿ ನಂದು ತಮ್ಮ ಅಳಿಯಂದು ಇಪ್ಪತ್ತು ಸಾವಿರ ತಗೊಳ್ಳಿ, ನಂದು ಒಂದ್ ಲಕ್ಷ ತಗೊಳ್ಳಿ ಅಂತ ನಲ್ವತ್ತು ಸಾವಿರ ರೂಪಾಯಿ ಬಡ್ಡಿ, ಒಂದ್ ಲಕ್ಷ ಅಸಲು ತಗೊಳ್ಳಿ, ಇನ್ನೊಂದ್ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗುತ್ತೆ, ನಾನು ಸ್ವಲ್ಪ ದಿವಸ ಬಿಟ್ಟು ಕೊಡ್ತೀನಿ, ಅಂದ್ರೆ ನನ್ನ ಮಗಳಿಗೆ ಡೆಲಿವರಿ ಆಗಿದೆ, ಬಾಣಂತನ ನೋಡ್ಬೇಕು, ಕಟ್ಟಕ್ಕಾಗಲ್ಲ ಅಂತ ಹೇಳ್ದೆ. ಅವಾಗ ಹೂ ಅಂತ ಹೇಳಿದ್ದಾರೆ, ಸರಿ ಆಯ್ತು ಅಂತ. ಆಮೇಲೆ ನನ್ನ ಮಗಳದೊಂದು ಚೆಕ್ ಇತ್ತು, ನಾನ್ ಕೇಳ್ದೆ ಕೊಡಿ ಅದನ್ನ ಚೆಕ್ ಅಂತ. ಇಲ್ಲ ಮಂಜುಳಕ್ಕ, ನೀವು ಕಟ್ಟಿ ಆದ್ಮೇಲೆ ಎಲ್ಲ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿ ಒಂದು ಅಕ್ಟೋಬರ್ ಅಂದ್ರೆ ಒಂದು ನವೆಂಬರ್ ಡಿಸೆಂಬರ್ ಮತ್ತೆ ನನಗೆ ನೋಟಿಸ್ ಬಂತು ಕೋರ್ಟಿಂದ. ಕೋರ್ಟಿಂದ ಬಂದಿದೆ, ನಿಮಗೆ ಈ ತರ ಏನ್ ಮಾಡ್ತೀರಾ ಅಂತ. ಅದು ಲಾಯರ್ದು ಲಾಯರ್ ಫೋನ್ ಮಾಡಿ ಹೇಳಿದ್ರು, ಮೇಡಮ್ ಏನ್ ಮಾಡ್ತೀರಾ ಈ ತರ ಸಾವಿರ ಕೋರ್ಟಿಗೆ ಹಾಕಿದ್ದಾರೆ ಅಂತ. ಅಂದ್ರೆ ನನಗೆ ಕೋರ್ಟ್ ಅನ್ನಕ್ ಭಯ ಆಯ್ತು, ಏನ್ ಮಾಡೋದು, ಪೊಲೀಸರೆಲ್ಲ ಮನೆ ಹತ್ರ ಬಂದ್ರೆ. ನಾನು ನಮ್ ಸ್ವಂತ ಮನೆ ಇಲ್ಲ, ನಾನ್ ತಮ್ಮವ್ರ ಜೊತೆ ಇರೋದು, ತಮ್ಮ ಮತ್ತೆ ಅಮ್ಮನ ಜೊತೆ ಇರೋದು. ಹೆದ್ರಿಕೆ ಆಯ್ತು, ಮನೆ ಹತ್ರ ಪೊಲೀಸ್ ಬಂದ್ರೆ ಏನ್ ಮಾಡ್ಬೋದು ಅಂತ. ಬನ್ನಿ ನೀವು ಆಫೀಸಿಗೆ ಮಾತಾಡೋಣ ಅಂತ ಲಾಯರ್ ಕರೆದ್ರು, ಹೋಗಿ ಮಾತಾಡ್ದೆ. ಮಾತಾಡಿ ಜಾಮೀನ್ ತಗೊಳ್ಳಿ ಅಂತ ಹೇಳಿ ಅದನ್ನು ತಗೊಂಡೆ. ತಗೊಂಡಾಯ್ತು. ಇವಾಗ ಕೋರ್ಟಿಗೆ ಒಂದೂವರೆ ವರ್ಷದಿಂದ ಹೋಗ್ತಾ ಇದ್ದೀನಿ. ಇದೇ ರೀಸೆಂಟ್ ಆಗಿ ಜುಲೈಯಲ್ಲಿ ಕರೆದ್ರು, ತೀರ್ಮಾನ ಮಾಡಿಸ್ತೀನಿ ಬನ್ನಿ ಅಂತ. ಹೋದೆ. ವಾರ ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಕಟ್ತಾ ಇದ್ದೆ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ. ಅಂದ್ರೆ ವಾರ ವಾರ ಕಟ್ಟೋದು ಬಿಟ್ಟು ಅವ್ರಿಗೆ ಹತ್ತು ಸಾವಿರ ರೂಪಾಯಿ ನಾನು ತಿಂಗಳಿಗೆ ಲಕ್ಷಕ್ಕೆ ಕಟ್ತಾ ಇದ್ದೆ. ನನ್ನ ಅಳಿಯ ಇಪ್ಪತ್ತು ಸಾವಿರಕ್ಕೆ ಮೂ ಮೂ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ, ವಾರ ವಾರ ಒಂದೊಂದ್ ಸಾವಿರ ರೂಪಾಯಿ ಕೊಡ್ತಾ ಇದ್ದ. ಅಷ್ಟು ನಮಗೆ ಕಟ್ಟಕ್ಕಾಗಲ್ಲ ಅಂತ ನಾನು ಈ ದುಡ್ಡು ನನ್ನ ತಮ್ಮ ಮನೆ ಅಡವಿಟ್ಟು, ಅಂದ್ರೆ ಬ್ಯಾಂಕಲ್ಲಿ ಲೋನ್ ಮಾಡಿ ಕೊಟ್ಟಿರೋ ದುಡ್ಡು ಇಷ್ಟು. ನಾವು ದುಡ್ಡು I D F C Chikkamagaluru ಬ್ಯಾಂಕಲ್ಲಿ ನಾವು ಲೋನ್ ಮಾಡ್ಕೊಂಡು ಕಟ್ಟಿದೀವಿ ಅವರಿಗೆ. ಆದ್ರೂ ಇನ್ನೂ ಇವಾಗ ಎಷ್ಟು ಕೊಡಿ ಅಂತ ಹೇಳ್ತಾರೆ. ನಿಜ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ನನ್ನ ಹೆಸರು ಭಾಗ್ಯ ಅಂತ, ಹಳೆಕೋಟೆ. ಹದಿನೈದು ಸಾವಿರ ತಗೊಂಡಿದ್ದೆ. ಹದಿನೈದು ಸಾವಿರ ತಗೊಂಡು ಔಷಧಿ ಬಡ್ಡಿ ಎಲ್ಲ ಕೊಟ್ಟಿದ್ನಿ. ಮತ್ ಬಡ್ಡಿ ಎರಡ್ ಎರಡ್ ಸಾವಿರ ಕೊಟ್ಟಿರೋದು, ವಾರಕ್ಕೆ ಎರಡ್ ಸಾವಿರ, ಮತ್ತು ತಿಂಗ್ಳಿಗೆ ಎರಡ್ ಸಾವಿರ ಇಸ್ಕೊನರು. ತಿಂಗ್ಳ ಬಡ್ಡಿನೂ ಇಸ್ಕೊನರು, ವಾರದ ಬಡ್ಡಿನೂ ಇಸ್ಕೊನರು. ಅದೆಲ್ಲ ಫುಲ್ ಎಲ್ಲ ಕೊಟ್ಟಾಗಿ ಮತ್ತೆ ಈಗ ಒಂದ್ ಲಕ್ಷಕ್ಕೆ ಹಾಕಿರೋದು. ತೆರವಿಗೆ ಬೇರೆ ಹಾಕಿದ್ರು, ತೆರವಿಗೂ ಹೋಗಿ ಬಂದಿನಿ. ಅವರು ನನ್ನ ಹತ್ರ ಕೇಳಲಿಲ್ಲ, ಕೊಡು ಅಂತ ಕೇಳಲಿಲ್ಲ, ನನ್ಗೇನು ಇಲ್ಲ. ಅವ್ರಿಗೆ ಕೋರ್ಟಿಗೆ ಹಾಕ್ಯಾರೆ. ನನಗೆ ಅವ್ರ ಹೆಸರು ಸಾವಿರ ಅಂತ ಅವ್ರ ಹತ್ರ ತಗೊಂಡಿರೋದು. ಇದ್ರಲ್ಲಿ ನೋಟಿಸಲ್ಲಿ ಬೇಬೆ ಅಂತ ಹಾಕಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಅದು ವಾರಂಟ್ ಆಗಿತ್ತು ಅಂತೇಳಿ ಪೊಲೀಸ್ನವರೇ ಬಂದಿದ್ರು. ಪೊಲೀಸ್ನವ್ರ ಹತ್ರಕ್ಕೆ ಅವರೇ ಕೇಳೋದಕ್ಕೆ ಅವ್ರ ಹತ್ರ ನಾನು ಮಾತಾಡಿದೆ. ನಾವು ಬೇಬೆ ಅನ್ನೋ ಅರ್ಥ ಒಂದ್ ಲಕ್ಷ ದುಡ್ಡು ತಗೊಂಡಿ ಅಮ್ಮ ಅನ್ನೋದಕ್ಕೆ, ಅವ್ರ ಹತ್ರ ತಗೊಂಡಿಲ್ಲ ಸರ್, ನಾನು ಸಾವಿರ ಅನ್ನೋರ ಹತ್ರ ತಗೊಂಡಿರೋದು ಅನ್ನೋದಕ್ಕೆ, ಇಲ್ಲ ಬೇಬೆ ಅಂತ ಅವ್ರ ಹತ್ರ ತಗೊಂಡಿರೋದು. ನೋಟಿಸ್ ಕೇಳಿದ್ರು, ನೋಟಿಸ್ ಕೊಟ್ಟೆ. ಇಲ್ಲ ಬೇಬೆ ಅಂತ ಹಾಕ್ಯಾರಲ್ಲಮ್ಮ, ಒಂದ್ ಲಕ್ಷ ಕೊಡ್ಬೇಕಂತಲ್ಲ ಅಂತ ಹೇಳಿದ್ರು. ಅದು ನನಗೆ ಗೊತ್ತಿಲ್ಲ ಸರ್, ಅವ್ರ ಹತ್ರ ಅಲ್ಲ ತಗೊಂಡಿರಲ್ಲ ಅಂತ ಹೇಳೋದಕ್ಕೆ. ಆಮೇಲೆ ಬಂದ್ರು, ಬಂದು ನಾನು ನಾಳೆ ಬರ್ತೀನಿ ಅಂತಾನು ಹೇಳ್ದೆ. ಆಮೇಲೆ ಹೋಗಿ ನಾನು ಲಾಯರ್ ಹಿಡ್ಕೊಂಡು ಲಾಯರ್ ಅಲ್ಲಿಗೆ ತಗೊಂಡು ಅಲ್ಲಿ ಹೋಗಿ ಕೋರ್ಟಿಗೆ ಹೋಗಿ ಒಂದೇ ಸಲ ಹೋಗಿರೋದು. ಕೋರ್ಟಿಗೆ ಹೋಗಿ ಸೈನ್ ಹಾಕಿ ನೋಟಿಸ್ ಅವ್ರ ಹತ್ರ ಕೊಟ್ಟು ಬಂದೀನಿ.
ಆದ್ರೂ ನಂಗೆ ಅವರು ಅವ್ರ ಕಡೆಯಿಂದ ನನಗೆ ಒಂದ್ ಲಕ್ಷ ನನಗೆ ಕಟ್ಟಕ್ಕಾಗಲ್ಲ. ನಾವು ಕೂಲಿ ಮಾಡೋದು, ಒಂದ್ ಲಕ್ಷ ಕೊಟ್ಟಕ್ಕಾಗಲ್ಲ. ನಂಗೆ ಕಟ್ಟಿ ಅಂತ, ನಂಗೆ ಬೇಕೇ ಬೇಕು ಅಂತ ಕಟ್ಟಿ ಅಂತ ಅಂದ್ರೆ ನಾವು ಮಾತ್ರವ ಸಾಯೋದು ಅಂತೂ ಗ್ಯಾರಂಟಿ ಇವ್ರ ದಸಿಂದವ. ಈಗೆಲ್ಲ ಫುಲ್ಲು ಕಟ್ಟಿ ಮತ್ತು ಕೊಡಿ ಅಂದ್ರೆ ನಾವ್ ಎಲ್ಲಿಂದ ತಂದು ಕೊಡೋದು? ನಾವು ಕೂಲಿ ಮಾಡೋದು, ನಾನೂರು ರೂಪಾಯಿ ಸಂಬಳ, ಐನೂರು ರೂಪಾಯಿ ಸಂಬಳ, ನಾವು ಯಾವಾಗ್ಲೂ ದುಡಿಯಾಕಲ್ಲ. ನಾವು ಮಾಡೋದೇ, ನನಗೆ ಕಾಲು ಬೇರೆ ಅಂಗಲಿಕರ ಹಂಗಾಗೈತೆ. ನಾನು ಮಾಡೋದೇ ಮೂರ್ ಕೆಲಸ ನಾಲ್ಕು ಕೆಲಸ ಮಾಡೋದು. ಇಡೀ ಸಂಘದಲ್ಲಿ ದುಡ್ಡೆಲ್ಲ ತಗೊಂಡು ಆ ಹೆಂಗ್ಸಿಗೆ ಕೊಟ್ಟಿರೋದು.
ಫಸ್ಟು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೇಳಿ ದುಡ್ಡು ಕೇಳಿದ್ವು, ಒಂದು ಇಪ್ಪತ್ತು ಸಾವಿರ ಇದ್ರೆ ಕೊಡು ಅಂತ. ದುಡ್ಡು ಕೇಳಿದ್ರೆ ಏನು ಹೇಳಿದ್ಲು, ನನ್ನ ಹತ್ರ ದುಡ್ಡಿಲ್ಲ, ಬೇರೆ ಕೈಲಿಂದ ಇಸ್ಕೊಡ್ತೀನಿ ನಾನು, ಇಲ್ಲ ಬೇರೆ ಕಡೆ ಇದ್ರೆ ನಾನು ನೆಕ್ಲೆಸ್ ಕೊಡ್ತೀನಿ, ಇಟ್ಟು ಅಡ ಇಟ್ಟು ನಂಗೆ ಬಿಡಿಸ್ಕೊಡಿ ಅಂತ ಹೇಳಿದ್ಲು. ಅದು ಎಪ್ ಹಾಂ ಎಪ್ಪತ್ತು ಸಾವಿರಕ್ಕೆ ಅಡ ಇಟ್ಲು. ಅಡ ಇಟ್ಬಿಟ್ಟು ಎಪ್ಪತ್ತು ಸಾವಿರ ತಂದು ಕೊಟ್ಟಿಲ್ಲ. ಅದರಲ್ಲಿ ಅರ್ಧಕ್ಕೆ ಬಡ್ಡಿ ಮುರ್ಕೊಂಡು ಅರ್ಧಕ್ಕೆ ಅರ್ಧ ಕೊಟ್ಲು. ಈಗ ಅದೆಲ್ಲ ಸೇರಿ ಹಂಗೆ ಹಿಂಗೆ ಎಲ್ಲ ಸೇರಿ ಈಗ ಮೂರು ಲಕ್ಷ ದುಡ್ಡಾಗಿದೆ ಈಗ ಬಡ್ಡಿನೇ. ಇವತ್ತು ಇವ್ರಿಗೆ ಮಾಡ್ದಂಗೆ ನಾಳೆ ನನಗೆ ತಿರ್ಗಲ್ಲ ಅಂತ ಏನು ಗ್ಯಾರಂಟಿ? ಹಾ, ಅದೇ ಹೆದರಿಕೆ. ನಮಗೆ ನ್ಯಾಯ ಕೊಡಿಸ್ಬೇಕು, ಆ ಚೆಕ್ನೆಲ್ಲ ನಮ್ಗೆ ವಾಪಸ್ ಕೊಡಿಸ್ಬೇಕು. ಅವ್ರ ದುಡ್ಡಿಗೆ ಏನು ಮೋಸ ಇಲ್ಲ, ನಾವು ಅವ್ರ ದುಡ್ಡು ಏನಿದೆ ಅದನ್ನ ಬಿಡ್ಸೋ, ಚಿನ್ನ ಏನಿದೆ ಎಲ್ಲ ಬಿಡಿಸ್ಕೊಡ್ತೀವಿ ನಾವು. ಇಲ್ಲ ಟೈಮ್ ಕೊಡ್ಬೇಕು ನಮಗೆ. ಬೇರೆ ಅದು ಜಾಸ್ತಿ ದುಡ್ಡು ಇಸ್ಕೊಂಡಾಗ ಚೆಕ್ ಇಸ್ಕೊಂಡಿದ್ದಿಲ್ಲ, ಖಾಲಿ ಹತ್ತು ಸಾವಿರ ಕೇಳಿದಾಗ ಚೆಕ್ ಕೊಡಿ ಬೇರೆ ಕೈಲಿ ಇಸ್ಕೊಟ್ಟಿರೋದು ಅಂತ ಇಸ್ಕೊಂಡ್ಲು. ನನ್ ಚೆಕ್ಕಿಂದ ಅವಾಗ ಅರಿವೇನೇ ಇದ್ದಿಲ್ಲ ನನಗೆ. ನಾನೇನ್ ಮಾಡ್ದೆ, ಒಂದೇ ಒಂದ್ ಚೆಕ್ ಇತ್ತು, ಅದನ್ನ ತಗೊಂಡೋಗಿ ಕೊಟ್ಬಿಟ್ಟೆ. ಅವ್ರದ್ದು ಏನ್ ಒಡವೆ ಎಲ್ಲ ಇದೆ ನಾವು ಬಿಡಿಸ್ಕೊಡ್ತೀವಿ, ಕಷ್ಟ ಕೊಟ್ಟಿದ್ರೆ ಬಿಡಿಸ್ಕೊಡ್ತೀವಿ ತಗೊಂಡು.
ನಂದು ಅಸಲಕ್ಕಿಂತ ಜಾಸ್ತಿನೇ ಬಡ್ಡಿ ಕಟ್ಟಿದ್ದೀನಿ. ನನಗಂತೂ ತುಂಬಾ ಕಷ್ಟ ಆಗೋಗಿದೆ.
ಹ್ಮ್.
ನನಗೆ ಯಾವಾಗ್ಲೂ ಹೇಳ್ತಾರೆ, ಚಕ್ ಹಾಕ್ತೀನಿ, ಇಲ್ಲ ದೇವ್ರಿಗೆ ಹಾಕ್ತೀನಿ, ಬೆಂಗಳೂರಿಗೆ ಹಾಕ್ತೀನಿ, ಅಲ್ಲಿಗೆ ಹಾಕ್ತೀನಿ, ಇಲ್ಲಿಗೆ ಹಾಕ್ತೀನಿ, ಬೇಲೂರಿಗೆ ಹಾಕ್ತೀನಿ ಅಂತ ತುಂಬಾ ಅನ್ಸಿ ತುಂಬಾ ನಂಚ್ಬಿಟ್ಟಿದ್ದಾರೆ. ನಾನು ನಮ್ಮ ಅಣ್ಣನವರಿಗೋಸ್ಕರ ಎದ್ರಿ ಎದ್ರಿ.